ಹಾಯ್ ಹಲೋ ಸ್ನೇಹಿತರೆ, ನನ್ನ ಹೆಸರು ರಶ್ಮಿ ಅಂತೇಳಿ. ಇದು ನಮ್ಮ new in YouTube channel. So ಮೊದಲನೇದಾಗಿ ವಿಡಿಯೋ ಯಾವ್ದು ಹಾಕಬೇಕು ಅಂದಾಗ ಒಂದು ದೇವ್ರ ವಿಡಿಯೋನೇ ಹಾಕೋಣ. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ನಾವೊಂದು ದೇವ್ರನ್ನ ಜಾಸ್ತಿ ನಂಬೋದ್ರಿಂದ ಒಂದು ದೇವ್ರ ವಿಡಿಯೋನೇ ಹಾಕೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಇದು ಚನ್ನಪಟ್ಟಣದ ಹತ್ರ ಇರೋ ಗೌಡಗೆರೆ ಚಾಮುಂಡೇಶ್ವರಿ ಹಾಗೂ ಬಸಪ್ಪನವರ ಮಂದಿರ ಅಂತೇಳಿ ಈ ದೇವಸ್ಥಾನದ ವಿಡಿಯೋನ ಹಾಕ್ತಾಯಿದ್ದೀನಿ. ನಾವು ಬೆಂಗಳೂರು ಬನ್ನೇರುಘಟ್ಟದಿಂದ ಹೋಗಿರೋವಂಥದ್ದು. ಸುತ್ತ ನೇಚರ್ ಇದೆ, ತುಂಬ ಚೆನ್ನಾಗಿದೆ ವಾತಾವರಣ. ಸಿಟಿ ಕಡೆ ಇರೋಂಥವ್ರು ಒಳ್ಳೆ ವಾತಾವರಣ ನೋಡಬೇಕು, ಹಸಿರನ್ನು ಕಣ್ ತುಂಬಿಸ್ಕೋಬೇಕಂದ್ರೆ ಈ ದೇವಸ್ಥಾನ ತುಂಬ ಉತ್ತಮವಾದ ಜಾಗ ಅಂತ ಹೇಳ್ಬೋದು. ಇದೇ ಅಮ್ಮನವರ ಟೆಂಪಲ್ಲು. ನೋಡ್ತಾ ಇದ್ದಾಗೇ ಚಾಮುಂಡೇಶ್ವರಿ ಅಮ್ಮನವ್ರನ್ನ ನೋಡ್ತಾ ಇದ್ದಾಗಲೇ ಮೈಯೆಲ್ಲ ಜುಮ್ ಅನ್ನುತ್ತೆ. ಇದು ಅವರ ಮಂದಿರ. ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಇನ್ನೂ ಸುಮಾರು ಕಾಮಗಾರಿಗಳು ನಡೀತಾ ಇದೆ. ತುಂಬ ಜನ ಬರ್ತಾರೆ, ಹಾಗೆ ತುಂಬ ರಶ್ ಇರುತ್ತೆ ಇಲ್ಲಿ. ಭಾನುವಾರ, ಶನಿವಾರ ಹಾಗೂ ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಅಂದು ತುಂಬ ರಶ್ ಆಗಿರುತ್ತೆ. ನೋಡಿ, ಇದೆಲ್ಲ ಹರಕೆ ಕಟ್ಟಿರೋ ಕಾಯಿಗಳು. ಕೆಲವರು ಐದು ವಾರ, ಏಳು ವಾರ, ಒಂಬತ್ತು ವಾರ ಅಂತ ಹೇಳಿ ಹರಕೆಗಳನ್ನು ಕಟ್ಕೊಂಡಿದ್ದಾರೆ. ಹಾಗೆ ನಾವು ಕೂಡ ಕಟ್ಕೊಂಡಿದ್ವಿ. ನನಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನಾವಿಲ್ಲಿ ಬಂದಿದ್ವಿ. ನಮ್ಮ ಸ್ನೇಹಿತರು ಯಾರೋ ಹೇಳಿದರು, ಅದರಿಂದ ಇಲ್ಲಿ ಬಂದಿರೋದು. ನಾವಿದು ಮೂರನೇ ವಾರ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ. ಮೊದಲನೇ ವಾರ ಬಂದಿದ್ದಕ್ಕೂ ಮೂರನೇ ವಾರ ಬಂದಿರೋದಕ್ಕೂ ಪರವಾಗಿಲ್ಲ, ಚೆನ್ನಾಗಿದೆ, ಒಳ್ಳೆಯದಾಗುತ್ತೆ, ನಂಬೋದು. ಅಮ್ಮನವ್ರನ್ನ ನೋಡ್ತಾ ಇದ್ದಾಗೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ, ಹರಕೆಕಾಯಿಗಳನ್ನ ಕಟ್ಟಿ ಹೋಗ್ತಾರೆ. ಸೊ ಅತಿ ನೀಟಾಗಿ ನಾವು ಈ ವಿಡಿಯೋನ ತೆಗೆಯೋದಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ಪರ್ಮಿಷನ್ ಇಲ್ಲ. ಆದಷ್ಟು ಕ್ಲಿಪ್ಪಿಂಗ್ಸ್ನ ತೆಗೆಯುವಷ್ಟು ಪ್ರಯತ್ನ ಮಾಡಿದ್ದೀವಿ. ಇದು ಬಸವಣ್ಣನವ್ರದ್ದು, ಇದು ಬಸವಣ್ಣನವರ ಮಂದಿರ. ಇಲ್ಲಿ ಒಳಗಡೆ ಬಸವಣ್ಣನವರು ಇರ್ತಾರೆ, ಅವರ ಆಶೀರ್ವಾದ ತಗೋಬೋದು. ನಿಮಗೆ ಏನಾದರೂ ಕೇಳ್ಕೊಳ್ಳೋವಂಥದ್ದಿದ್ರೆ ಕೇಳ್ಕೊಬೋದು. ಅವರು ಬ ಆಗುತ್ತೆ ಅನ್ನೋ ಹಾಗಿದ್ರೆ ಬಲಗಾಲನ್ನ ಕೊಡ್ತಾರೆ, ಆಗೋದಿಲ್ಲ ಅನ್ನೋ ಹಾಗಿದ್ರೆ ಎಡಗಾಲನ್ನು ಕೊಡ್ತಾರೆ. ಹಾಗೆ ಸಾಕಷ್ಟು ಜನ ಬಂದು ಇಲ್ಲಿ ಆಶೀರ್ವಾದನ ತೊಗೊಂಡು ಹೋಗ್ತಾರೆ. ಇಲ್ಲಿ ಫೋಟೋ ಎಲ್ಲ ಅಲೋ ಇಲ್ಲ, ಕೆಲವೊಬ್ಬರು ತೊಗೊಳ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲದೆ ಇರೋ ರೀತಿ. ನಾವು ಕೂಡ ಹಾಗೆ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ಬಂದು ವಿಸಿಟ್ ಮಾಡಬಹುದು. ಸಾಕಷ್ಟು ಜನ ಬಂದು ಹೋಗ್ತಾ ಇದ್ದಾರೆ ನೋಡಿ. ಇವರೇ ಬಸವಪ್ಪ ಅವರು. ಎಲ್ಲ ಔಟ್ ಸೈಡು ಇನ್ನು ಕೆಲಸ ನಡೀತಾ ಇರೋದು ಇದೆ. ಹಾಗೆ ಮಳೆ ಬಂದಿರೋದ್ರಿಂದ ಸ್ವಲ್ಪ ವಾತಾವರಣ ಕಸಿವಿಸಿ ಅನ್ನೋ ಥರ ಇದೆ. ಸೊ ಇನ್ನು ಕಾಮಗಾರಿ ನಡೀತಾ ಇರೋದ್ರಿಂದ ಮುಂದೆ ಇನ್ನೂ ಚೆನ್ನಾಗಾಗುತ್ತೆ ದೇವಸ್ಥಾನ. ಹಾಗೆ ಸಾಕಷ್ಟು ಪವರ್ಫುಲ್ ಇದೆ ಅಂತ ಹೇಳ್ತಾರೆ. ಅಲ್ಲಿ ಬಂದಿರತಕ್ಕಂಥ ಸುಮಾರು ಜನ ನಮಗೆ ಒಳ್ಳೆಯದಾಗಿದೆ ಅಂತಲೇ ಹೇಳಿದ್ದಾರೆ. ಸಾಧ್ಯವಾದರೆ ಫ್ಯಾಮಿಲಿ ಸಮೇತ ಬಂದು ಹೋಗಿ. ನಾವು ದರ್ಶನ ಮುಗಿಸಿ ಹೊರಡ್ತಾ ಇದ್ದೀವಿ. ದಯವಿಟ್ಟು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.